ಆದಾಮನು ಬರಬೇಕಾದ ಒಬ್ಬಾತ ಎರಡನೇ ಬರುವಿಕೆಯ ಕ್ರಿಸ್ತನನ್ನು ಸೂಚಿಸುತ್ತಾನೆ. ಹಾಗಾದರೆ ಆದಾಮನ ಹೆಂಡತಿ ಹವ್ವಳು ಯಾರನ್ನು ಸೂಚಿಸುತ್ತಾಳೆ? ಸ್ವಾಭಾವಿಕವಾಗಿ ಹವ್ವ ಎರಡನೇ ಬರುವಿಕೆಯ ಕ್ರಿಸ್ತನ ಹೆಂಡತಿಯನ್ನು ಸೂಚಿಸುತ್ತಾಳೆ. ಹಾಗಾದರೆ ಹವ್ವ ಯಾವ ಪಾತ್ರವನ್ನು ವಹಿಸಬೇಕು? ಆ ಮನುಷ್ಯನು ತನ್ನ ಹೆಂಡತಿಗೆ ಹವ್ವ ಎಂದು ಹೆಸರಿಟ್ಟನು, ಯಾಕಂದರೆ ಬದುಕುವವರೆಲ್ಲರಿಗೂ ಅವಳೇ ಮೂಲಮಾತೆ. ದೇವರು ಮಾತ್ರ ಜೀವವನ್ನು ಕೊಡಲು ಸಾಧ್ಯ ಮತ್ತು ಹವ್ವ ಹೆಸರಿನ ಅರ್ಥ ಜೀವ ಎಂದಾಗಿದೆ. ಅದೇಕೆಂದರೆ ಅಂತ್ಯ ದಿವಸಗಳಲ್ಲಿ ಕಾಣಿಸಿಕೊಳ್ಳುವ ಹವ್ವಳ ಮೂಲಕ ಮನುಕುಲವು ನಿತ್ಯ ಜೀವವನ್ನು ಪಡೆಯುತ್ತದೆ. ಪವಿತ್ರಾತ್ಮನ ಕಾಲದಲ್ಲಿ ಕ್ರಿಸ್ತನ ಹೆಂಡತಿಯಾಗಿ ಕಾಣಿಸಿಕೊಳ್ಳುವ ಕಡೇ ಹವ್ವ ತಾಯಿ ದೇವರನ್ನು ಸೂಚಿಸುತ್ತಾಳೆ ಎಂದು ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ನಮಗೆ ಕಲಿಸಿದರು. ಆರನೆಯ ದಿನದಲ್ಲಿ ದೇವರು ಪಶುಗಳನ್ನು ಮತ್ತು ಕಾಡು ಮೃಗಗಳನ್ನು ಉಂಟುಮಾಡಿದರು ಮತ್ತು ಅವರು ಎಲ್ಲದರ ಕೊನೆಯಲ್ಲಿ ಆದಾಮ ಮತ್ತು ಹವ್ವಳನ್ನು ಸೃಷ್ಟಿಸಿದರು. ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ ಎಂದು ಸತ್ಯವೇದವು ಹೇಳುತ್ತದೆ. ಮೊದಲನೆಯ ಆದಾಮನು ಮಣ್ಣಿಗೆ ಸಂಬಂಧಪಟ್ಟವನು ಮತ್ತು ಕಡೇ ಆದಾಮ ಪರಲೋಕದಿಂದ ಬಂದವನು ಎಂದು ಅದು ಹೇಳುತ್ತದೆ. ಪ್ರಕಟಣೆ ಅಧ್ಯಾಯ ಇಪ್ಪತ್ತೆರಡು ವಚನ ಹದಿನೇಳರಲ್ಲಿ ಕಡೇ ಆದಾಮ ಮತ್ತು ಹವ್ವಳನ್ನು ಆತ್ಮನು ಮದಲಗಿತ್ತಿ ಎಂದು ಕರೆಯಲಾಗುತ್ತದೆ. ಸಬ್ಬತ್ ದಿನದ ಮೊದಲು ಸೃಷ್ಟಿಸಲ್ಪಟ್ಟ ಮತ್ತು ಎಲ್ಲಾ ಪ್ರಾಣಿಗಳ ಮೇಲೆ ಆಳ್ವಿಕೆ ಮಾಡುವ ಅಧಿಕಾರವನ್ನು ಪಡೆದ ಆದಾಮ ಮತ್ತು ಹವ್ವ ಆತ್ಮನು ಮದಲಗಿತ್ತಿಯ ಕುರಿತ ಪ್ರವಾದನೆಯಂತೆ ಕಾರ್ಯನಿರ್ವಹಿಸುತ್ತಾರೆ ಎಂದು ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ನಮಗೆ ಕಲಿಸಿದರು. ಆತ್ಮನು ಮದಲಗಿತ್ತಿಯು ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ. ಮೇಲ್ಕಂಡ ಪ್ರವಾದನೆಯು ಒಂದು ಸಾವಿರ ಒಂಬತ್ತು ನೂರು ವರ್ಷಗಳ ಹಿಂದೆ ಬಂದ ಎರಡನೆಯ ಆದಾಮನಾದ ಯೇಸುವು ಕಡೆ ದಿವಸಗಳಲ್ಲಿ ಪುನಃ ಶರೀರದಲ್ಲಿ ಬಂದು ಎಲ್ಲಾ ಪ್ರಾಣಿಗಳನ್ನು ಮುನ್ನಡೆಸುವರೆಂದು ತೋರಿಸುತ್ತದೆ. ಕ್ರಿಸ್ತ ಅನ್ ಸಂಗ್ ಹೊಂಗ್ರವರು ನಮಗೆ ರಕ್ಷಿಸಲ್ಪಡುವ ದೇವಜನರು ಪ್ರಾಣಿಗಳಾಗಿದ್ದಾರೆ ಮತ್ತು ರಕ್ಷಕರಾದ ಆತ್ಮನು ಮದಲಗಿತ್ತಿಯು ಆದಾಮ ಮತ್ತು ಹವ್ವ ಎಂದು ಕಲಿಸಿದರು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಕಡೇ ಹವ್ವಳು ನಮ್ಮ ರಕ್ಷಕರಾದ ಪರಲೋಕ ತಾಯಿಯಾಗಿದ್ದಾರೆ.
ದೇವರು ಜೀವಜಂತುಗಳು, ಪಶುಗಳು, ಕಾಡು ಮೃಗಗಳು ಮತ್ತು ಕೊನೆಯಲ್ಲಿ ಆದಾಮ ಮತ್ತು ಹವ್ವಳನ್ನು ಉಂಟುಮಾಡಿದರು. ಆದಾಮನು ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ. ಕಡೇ ಆದಾಮ ಮತ್ತು ಹವ್ವ ಆತ್ಮನು ಮದಲಗಿತ್ತಿಯನ್ನು ಸೂಚಿಸುತ್ತಾರೆ. ಕೊನೆಯ ದಿನದಲ್ಲಿ ಆತ್ಮನು ಮದಲಗಿತ್ತಿಯು ಕಾಣಿಸಿಕೊಂಡು ಎಲ್ಲಾ ಪ್ರಾಣಿಗಳನ್ನು, ಅನ್ಯಜನರನ್ನು ಮುನ್ನಡೆಸುತ್ತಾರೆ. ಪವಿತ್ರಾತ್ಮನ ಕೊನೆಯ ಕಾಲದಲ್ಲಿ ಕಾಣಿಸಿಕೊಂಡಿರುವ ಆತ್ಮನು ಮದಲಗಿತ್ತಿಯಾದ ಆದಾಮ ಮತ್ತು ಹವ್ವಳಿಂದ ದಯವಿಟ್ಟು ಜೀವಜಲವನ್ನು ಸ್ವೀಕರಿಸಿ ಮತ್ತು ನಿತ್ಯ ಜೀವದ ಆಶೀರ್ವಾದವನ್ನು ಆನಂದಿಸಿ.